ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ವಂತೆ. ಹಾಗೆ ಗಾದೆ ಮಾತಿದೆ, ಮಕ್ಳು ಕರ್ಕೊಂಡು ಸಂತೆಗೆ ಹೋಗ್ಬೇಡ, ಗಂಡನ್ ಕರ್ಕೊಂಡು ಮದ್ವೆಗೆ ಹೋಗ್ಬೇಡ ಅಂತ. ನಾನು ಕರ್ಕೊಂಡ್ ಬಂದ್ಬಿಟ್ಟು ಈ ಮಕ್ಳು ಕಟ್ಟೆ ಯಪ್ಪ ಪಾರ್ಕಲ್ಲಿ ಸಹಿಸ್ಕೊಳಕ್ಕಾಗ್ಲಿಲ್ಲ. ಬನ್ನಿ ಹೇಗಿತ್ತು ವಿಡಿಯೋ ನೋಡೋರಂತೆ.
ಹಲೋ ವೀಕ್ಷಕರೇ, welcome back to Harshitha channel. ಇವತ್ತು ಸಂಡೇ, ಮನೇಲಿ ಮಕ್ಕಳು ಯಪ್ಪ ಬೆಳಗ್ಗೆಯಿಂದ ಸಾಕಾಗ್ತಿದೆ, ಇವ್ರನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ನಾನೀಗ ಇವ್ರನ್ನೆಲ್ಲ ಹಂಗೆ ಸುಮ್ಮನೆ ಆಚೆ ಕರ್ಕೊಂಡು ಹೋಗ್ಬಿಟ್ಟು ವಾಕಿಂಗ್ ಹೋಗಿ ಬರೋಣ ಅಂತ ಹೇಳಿದ್ದೀನಿ. ಎಲ್ಲರೂ ಗೆಟ್ ರೆಡಿ ಅಂತ ರೆಡಿ ಆಗ್ಬಿಟ್ಟಿದ್ದಾರೆ. ನಮ್ಮ ಪುಟಾಣಿಗಳು ಬಟಾಣಿಗಳು ಸೈನ್ಯ ಎಲ್ಲಿದೆ ನೋಡಿ, ಅಲ್ಲೊಬ್ಬ ಕೌಶಿಕ್ ಅಂತ, ಅವನು ನಾನು ಸೈಕಲಲ್ಲೇ ಬರ್ತೀನಿ ಆಂಟಿ ಅಂತಾನೆ. ಹಾಗೆ ಅವ್ರನ್ನೆಲ್ಲ ಕರ್ಕೊಂಡು ನಡ್ಕೊಂಡು ಪಾರ್ಕಿಗೆ ಹೋಗಿ ಪಾರ್ಕಲ್ಲಿ ಓಡಾಡ್ಕೊಂಡು ಬರ್ತೀವಿ. ಬನ್ನಿ, ನಾವೆಲ್ಲ ಏನು ಮಾಡ್ತೀವಿ ಅಂತ ನೀವು ಕೂಡ ಪಾರ್ಕಲ್ಲಿ ನೋಡೋರಂತೆ. ನಮ್ಮ ಪುಟಾಣಿ ಪರಿಚಯ ಮಾಡ್ಬಿಡ್ತೀನಿ. ಪುಟಾಣಿ ಏಜೆಂಟ್ 1 ಹೇಳ, ನಯನ ಅಂತ ಹೇಳ ಹೆಸರು. ಪುಟಾಣಿ ಏಜೆಂಟ್ 1, ಪುಟಾಣಿ ಏಜೆಂಟ್ 2, ಪುಟಾಣಿ ಏಜೆಂಟ್ 3 ಅನ್ವಿತ್, ನಿಮ್ಗೆಲ್ಲ ಗೊತ್ತಿರ್ಬೋದು. ಪುಟಾಣಿ ಏಜೆಂಟ್ 4. ನಾವು ಈ 4 ಮೆಂಬರ್ಸ್ ಜೊತೆಗೆ ಇದೊಂದು ಹೊಸ ಪಿಳ್ಳೆ 5. ಫಸ್ಟ್ ಟೈಮ್ ನನ್ನ ಮಗನ ಪಾರ್ಕ್ ಕರ್ಕೊಂಡು ಹೋಗ್ತಾ ಇರೋದು ಚಿಕ್ಕವನ್ನ. ಹಾಗೆ ಸುಮ್ಮನೆ ಹೋಗಿ ಓಡಾಡ್ಕೊಂಡು ಬರೋಣ ಅಂತ, ಬನ್ನಿ ಹೋಗಿ ಬರೋಣ.
ಹಾಗೇನೆ ನಾವು ರೋಡಲ್ಲಿ ಹೋಗ್ತಾ ಇವನು ನಮ್ಮ ಮಗನ ಫ್ರೆಂಡ್ ಮುಜೀಬ್ ಅಂತ ಹೇಳಿ, ಇವನ್ ಸಖತ್ ಬುಗ್ರಿ ಆಡ್ತಾನೆ, ಮತ್ತೆ ವೀಲಿಂಗ್ ಎಲ್ಲ ಮಾಡ್ತಿರ್ತಾನೆ ಸೈಕಲಲ್ಲಿ. ನೋಡಿ ಏನ್ ಸಖತ್ತಾಗಿ ಬುಗ್ರಿ ಬಿಡ್ತಾನೆ. ಚಿಕ್ಕ ವಯಸ್ಸಲ್ಲಿ ನೀವುಗಳು ಕೂಡ ಆಡಿರ್ತೀರಾ, ನಾವುಗಳು ಕೂಡ ಆಡಿರ್ತೀವಿ ಬುಗ್ರಿ ಆಟ. ಒಂದೇ ಏಟು ಹಿಂಗೆ ತಿಂಗ್ರಪ್ಪ ಅಂತ ಕೈ ಕೂರ್ಸ್ಕೊತಾರೆ, ಗೋಡೆಗೆಲ್ಲೋ ಹೊಡಿತಾರೆ, ಪಟಾರ್ ಅಂತ ಅದೆಲ್ಲೋ ಹೋಗಿ ಬೀಳುತ್ತೆ, ವಾಪಸ್ ಬರುತ್ತೆ, ಅದನ್ನ ಮತ್ತೆ ಸುತ್ತಾರೆ, ಮತ್ತೆ ಬಿಡ್ತಾರೆ. ಇದ್ರ ಜೊತೆಗೆ ಹೊಸ ಹೊಸದಾಗಿ ಏನೇನೋ ಮಾಡ್ತಾ ಇದ್ರು. ನನಗಂತೂ ನೋಡಿ ಶಾಕ್ ಆಯ್ತು. ಹಿಂಗ್ ಬಿಡ್ತಾನಂತೆ, ಅದಲ್ಲಿ ಗೋಡೆಗೆ ಹೋಗಿ ವಾಪಸ್ ಬಂದು ನೆಲದ ಮೇಲೆ ತಿರುಗ್ತಿರ್ತದೆ. ಅದನ್ನ ಎತ್ತು ಮತ್ತೆ ಕೈ ಮೇಲೆ ಬಿಟ್ಕೊಳ್ಳೋದು, ಮತ್ತೆ ಕೈ ಮೇಲೆ ಡ್ಯಾನ್ಸ್ ಮಾಡಿಸಿ ಮೇಲೆ ಎತ್ತು ವಾಪಸ್ ಕೈ ಮೇಲೆ ಮತ್ತೆ ಅದನ್ನ ಚಕ್ರಗಳು ಕೊರ್ಸ್ಕೊಳ್ಳೋದಂತೆ. ಬುಗ್ರಿನಲ್ಲಿ ಸಖತ್ ಫನ್ ಆಗಿತ್ತು, ಸಖತ್ತಾಗಿ ಆಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಇದನ್ನೆಲ್ಲ ಒಂದ್ ರೌಂಡ್ ನೋಡ್ಕೊಂಡು ಇವರು ಆಂಟಿ ನಮ್ ವಿಡಿಯೋ ಮಾಡ್ತೀರಾ ಅಂತ, ಸರಿ ಆಯ್ತು ಮಾಡ್ತೀನಿ ಬಂದ್ರು, ನಮ್ಮ ಹುಡುಗ್ರಲ್ವೇನೋ ನೀವು ಅಂತೇಳಿ ಅವ್ರದ್ದು ಬುಗ್ರಿ ಆಟದ ಒಂದು ವಿಡಿಯೋ ಕೂಡ ಮಾಡಿದೆ. ನೋಡಿದ್ರೆ ಇದ್ರಲ್ಲಿ ಏನ್ ಸಖತ್ತಾಗಿ ಬುಗ್ರಿ ಬಿಡ್ತಾರೆ ನೋಡಿ, ಕೈ ಮೇಲೆ ಚುಕ್ಳು ಇಟ್ಟಂಗ ಆಗತ್ತೆ ಬುಗ್ರಿ ಆಟ. ನೀವೇನಾದ್ರೂ ಆಡಿದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವೆಲ್ಲ ಈಗ ಪಾರ್ಕಿಗೆ ಹೋಗೋಣ ಅಂತ ಹೇಳ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದೀವಿ, ಮಗು ಎತ್ಕೊಂಡು ಹಾಗೇನೆ ಈ ಮಕ್ಳನ್ನೆಲ್ಲ.
ಎಕ್ಸಾಕ್ಟ್ಲಿ ನಾವೀಗ ಪಾರ್ಕ್ ಹತ್ರನೇ ಇದ್ದೀವಿ, ನಡ್ಕೊಂಡ್ ಬರ್ತಾ ಇದ್ದೀವಿ. ಹುಡುಗರಂತೂ ಮಾತಾಡ್ಕೊಂಡು ಬರ್ತಿದ್ರು. ಅಬ್ಬಾ ಇವ್ರುಗಳ ತರಲೆ ಅಪ್ಪ ಸಾಕಾಯ್ತದೆ ಜಾಸ್ತಿ ಇವ್ರುಗಳ್ದೆಲ್ಲ. ನಾವೀಗ ಪಾರ್ಕ್ ಒಳಗಡೆ ಹೋಗ್ತಾ ಇದೀವಿ. ನಮ್ಮ ಪುಟಾಣಿ ಸೈನ್ಯ ನೋಡಿ ಎಷ್ಟು ರೆಡಿ ಆಗ್ಬಿಟ್ಟೈತೆ ಆಲ್ರೆಡಿ ಅಂತ. ಈಗ ಖುಷಿಯಾಗಿ ಪಾರ್ಕ್ಗೆ ಹೋಗ್ತೀವಿ. ಬನ್ನಿ ಪಾರ್ಕ್ ಹೆಂಗಿದೆ ನೋಡೋಣ.
ಇವಾಗ ಒನ್ ಬೈ ಒನ್ ಎಲ್ಲ ಖುಷಿಯಾಗಿ ಏನು ಜಂಪ್ ಮಾಡ್ಕೊಂಡು ಹಾರ್ಕೊಂಡು ಕುಣ್ಕೊಂಡು ಓಡ್ತಿದ್ದಾರೆ. ಇದು ಮಕ್ಕಳಿಗೆ ಅಂತ ಮಾಡಿರೋ ಪಾರ್ಕ್ ಅಲ್ಲ, ದೊಡ್ಡವ್ರಿಗೆ ಅಂತ ಮಾಡಿರೋ ಪಾರ್ಕು. ವಾಕಿಂಗ್ಗೆ ಎಸ್ಪೆಷಲಿ ವರ್ಕೌಟ್ಗೆ ಅಂತ ಹೇಳಿ ಮಾಡಿರುವಂಥ ಪಾರ್ಕು ನಮ್ಮ ಏರಿಯಾದಲ್ಲಿದೆ. ಇದು ನೋಡಿದ ತಕ್ಷಣ ಮಕ್ಕಳು ಇದು ದೊಡ್ಡೋರು ಮಾಡೋ ವರ್ಕೌಟ್ ಅಂತ ಏನು ಸುಮ್ಮನೆ ಇರಲ್ಲ, ಇದು ದೊಡ್ಡೋರಿಗೆ ಮಾಡಿರೋದೇ ಇಲ್ಲ ಇವ್ರಿಗೆ ಆಟ ಆಡೋಕೆ ಮಾಡಿರೋದ ಅನ್ನೋ ಥರ ಆಡ್ತಾರೆ. ಕುಣಿದು ಕುಪ್ಪಳಿಸಿ ನಾನು ಆ ಎಕ್ಸಸೈಸ್ ಮಾಡ್ತೀನಿ, ನಾನು ಈ ಎಕ್ಸಸೈಸ್ ಮಾಡ್ತೀನಿ, ಬಾಡಿನೇ ಇಲ್ಲ ಬಾಡಿ ಬಿಲ್ಡರ್ಗಳು ಬಾಡಿ ಬರ್ಸ್ಕೋತೀನಿ ಅನ್ನೋ ರೇಂಜ್ಗೆ ವರ್ಕೌಟ್ ಮಾಡ್ತೀವಿ ಅಂತ ಮಾಡ್ತಾಯಿದ್ರು. ಹಾಗೆಯೇ ಇಲ್ಲಿ ಲಾನ್ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಗಾರ್ಡನ್ ಎಲ್ಲ ನೋಡಿಕೊಂಡು ಹಾಗೇನೆ ಒಂದು ರೌಂಡ್ ತಿರ್ಗಾಡ್ಕೊಂಡು ಏಜ್ ಆಗಿರೋರು ಅಥವಾ ಸ್ವಲ್ಪ ಟೈಮ್ ಪಾಸ್ ಮಾಡೋದಕ್ಕೆ ಅಂತ ಹೇಳಿ ಇಲ್ಲೊಂದು ಹಟ್ ಹೌಸ್ ಹಾಕಿದ್ದಾರೆ, ಇಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಹಾಗೆಯೇ ತುಂಬ ಜನ ಸೀರಿಯಲ್ಸ್ ಬಗ್ಗೆನೇ ತುಂಬ ಮಾತಾಡ್ತಿರ್ತಾರೆ, ಹಾಗೆ ಯೂಟ್ಯೂಬ್ ವೀಡಿಯೋಸ್ ಬಗ್ಗೆ ಮಾತಾಡ್ತಿರ್ತಾರೆ, ಮತ್ತು ಕರೆಂಟ್ ಅಫೇರ್ಸ್ ಏನೇನಿರುತ್ತೆ ಅದನ್ನೆಲ್ಲ ಕೂಡ ಮಾತಾಡ್ತಾ ಕೂತಿರ್ತಾರೆ. ಹಾಗೆ ಇಲ್ಲಿ ಮಕ್ಕಳು ಆಡೋದಕ್ಕೆ ಅಂತ ಒಂದು ಚಿಕ್ಕದಾದ ಗ್ರೌಂಡ್ ವ್ಯವಸ್ಥೆ ಕೂಡ ಇದೆ. ಈ ಗ್ರೌಂಡ್ನಲ್ಲಿ ಸಂಜೆ ಹೊತ್ತು ಬ್ಯಾಡ್ಮಿಂಟನ್ ಆಡ್ತಿರ್ತಾರೆ ಕೆಲವರು, ಕೆಲವರು ಶಟಲ್ ಕಾಕ್ ಆಡ್ತಿರ್ತಾರೆ. ಇಲ್ಲಿ ನೋಡಿ ಇವತ್ತು ಕಬಡ್ಡಿ ಆಡ್ತಿದ್ದಾರೆ ಹುಡುಗರು. ಹಾಗೇನೆ ಹಲವಾರು ಆಟಗಳನ್ನ ಆಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ಪಾರ್ಕ್ ತುಂಬಾ ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ವಾಕಿಂಗ್ ಸ್ಪೇಷಿಯಸ್ ಆಗಿದೆ, ತುಂಬ ಚೆನ್ನಾಗಿದೆ ವಾಕ್ ಮಾಡೋದಕ್ಕೆ ಅಂತಲೇ ಹೇಳ್ಬೋದು. ಹಸಿರಿರುತ್ತೆ, ಫ್ರೆಶ್ ಗಾಳಿ ಬಂದಂಗೆ ಅನ್ಸುತ್ತೆ. ನೆಕ್ಸ್ಟ್ ಪುಟಾಣಿ ಸೈನ್ಯ ಎಲ್ಲೋ ಇತ್ತು, ಬನ್ನಿ ತೋರಿಸ್ತೀನಿ.
ಇದೊಂಥರ ಮ್ಯಾಜಿಕಲ್ ಫ್ಲವರ್ ಇದ್ದಂಗೆ. ಇದಕ್ ದಮ್ ಹಾಕಿಲ್ಲ ಅಂದ್ರೂ ಬಟ್ಟೆಗೆ ಅಂಟ್ಕೋತದಂತೆ. ಇದೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಿ. ಈಗ ಯಾರ್ಗ್ ಅಂಟಿಸ್ಲಿ ಫಸ್ಟ್?
ನನಗೆ
ಬಾ ಇಲ್ಲಿ ತಿರ್ಗು ಶೋಲ್ಡರ್.
ಆಂಟಿ ಬ್ಯಾಟ್ರಿ ಲೋ ಅಂತ ಬರ್ತಿದೆ.
ಹೌದಾ, ಇರ್ಲಿ ಬಿಡು. ನೋಡಿದ್ರ ಹೆಂಗ್ ಅಂಟ್ಕೋತು?
ಹೌದು.
ಇನ್ಯಾರ್ಗೆ ಇನ್ಯಾರ್ಗೆ ಬಾರ ನಿಂಗೆ ಅಂಟಿಸ್ತೀನಿ.
ಚಿಂಟಿಗೆ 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 ಇಲ್ಲ. ವಾವ್, ಚೆನ್ನಾಗಿದೆ ಆಂಟಿ ಹೂವ.
ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ವಾ?
ಹೌದು.
ಇದನ್ನ ಇಲ್ಲಿ ಹಿಂಗೆ ನೀವೆಲ್ಲ ಮಕ್ಳು ಅಂತ ನಿಮ್ಗೆ ಬಟ್ಟೆಗೆ ಅಂಟಿಸ್ದೆ ನೋಡಿ. ಸ್ಕಿನ್ ಮೇಲೆ ಎಷ್ಟು ನೀಟಾಗಿ ಅಂಟ್ಕೋತದೆ, ಬೀಳಲ್ಲ. ನೋಡಿದ್ರ ಎಷ್ಟ್ ಚೆನ್ನಾಗೈತೆ. ಹೇರ್ ಸ್ಟೈಲ್ ಎಲ್ಲ ಮಾಡ್ಕೋಬೇಕು ಅಂದ್ರೆ ವಿತೌಟ್ ಪಿನ್ ಹೇರ್ ಸ್ಟೈಲ್ ಮಾಡ್ಕೊಬಿಡ್ಬೋದು ಈ ಫ್ಲವರ್ ತಗೊಂಡಲ್ಲ.
ನಂದು ಬೀಳ್ತು.
ಬಟ್ ಬೇಗ ಬಾಡೋಗ್ಬಿಡ್ತದೆ.
ಹಾಗೇನೇ ಈ ಹೂದ ಹೆಸರು ಏನು ಹೇಳ್ತಾರೆ ಅನ್ನೋದು ಕೂಡ ನನಗೆ ಮರ್ತೋಗಿದೆ ನಿಜವಾಗ್ಲೂ. ಊರಲ್ಲಿ ನಮ್ಮೂರಲ್ಲಿ ಇರ್ತಿತ್ತು ಇದು, ಸ್ಕೂಲ್ ಹತ್ರ, ಸ್ಕೂಲ್ ಮುಂದೆಗಡೆ ಎಲ್ಲ. ನಿಮ್ಗೇನಾದ್ರೂ ಹೆಸರು ಗೊತ್ತಿದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ.
ಅವನಿಗೆ
ನೆಕ್ಸ್ಟ್ ಚಿಂಟು ಹೊಸ ಶೂ ಹಾಕೋಬಿಟ್ಟು ಪಾಯಿಂಟ್ ಪಾಯಿಂಟ್ ಅಂತ ಸೌಂಡ್ ಮಾಡ್ತಾ ಅವನ ಸಿಸ್ಟರ್ಸ್ ಜೊತೆ ಏನ್ ಖುಷಿಯಾಗಿ ನಡ್ಕೊಂಡು ವಾಕಿಂಗ್ ಮಾಡ್ಕೊಂಡು ಬರ್ತಿದ್ದ.
ಸೈಕಲ್ಗೆ.
ಅವನಿಗೆ ಫಸ್ಟ್ ಟೈಮ್ ಬಂದಿರೋದ್ರಿಂದ ಆಚೆಗಡೆ ಕರ್ಕೊಂಡ್ ಬಂದ್ಬಿಟ್ಟಿದೀವಿ ಅನ್ನೋ ಖುಷಿನೇ ಜಾಸ್ತಿ ಇತ್ತು ಅನ್ನಿಸ್ತಾ ಇತ್ತು. ಫುಲ್ ಎಕ್ಸೈಟ್ ಆಗಿದ್ದ, ಓ ನನ್ನನ್ನು ಆಟ ಆಡಿಸ್ತಿದ್ದಾರೆ, ಹೊರಗಡೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ. ಮಕ್ಕಳ ಜೊತೆ ಚೆನ್ನಾಗಿ ವಾಕಿಂಗ್ ಮಾಡ್ತಿದ್ದ. ಆ ಕಡೆ ಈ ಕಡೆ ಎಷ್ಟೊಂದು ಜನ ಮಕ್ಕಳನ್ನ ಕರ್ಕೊಂಡು ವಾಕಿಂಗಿಗೆ ಅಂತ ಬಂದಿರ್ತಾರೆ. ಹಾಗೆ ಇಲ್ಲಿ ವಾಕಿಂಗಿಗೆ ಅಂತ ಬಂದವ್ರಿಗೆ ಇಲ್ಲಿ ಒಂದು ಸ್ವಿಂಗ್ ಇದೆ. ಇದ್ರಲ್ಲಿ ಆಟ ಆಡೋದು ಅಂತ ಅಲ್ಲ, ಇದರಲ್ಲಿ ವರ್ಕೌಟ್ ಮಾಡಿ ಒಂದು ಕಾಲ್ ಮೇಲೆ ಒಂದು ಕಾಲ್ ಕೆಳಗೆ, ಅಂದರೆ ಫ್ರಂಟ್ವರ್ಡ್ ಬ್ಯಾಕ್ವರ್ಡ್ಸ್ ಹೋಗೋದ್ರಿಂದ ಹಿಪ್ಗೆ ಮತ್ತು ಲೆಗ್ಗೆ ಸ್ಟ್ರೆಂತ್ ಬರುತ್ತೆ ಅನ್ನೋ ಎಕ್ಸಸೈಸು. ಬಟ್ ನಮ್ಮ ಹುಡುಗರು ಒಂದು ಕಡೆ ನಿಂತ್ಕೊಂಡು ಅವರು ಆಟ ಬೇರೆ ಬೇರೆ ಥರನೇ ಆಟ ಆಡ್ತಿದ್ರು ಅಂತಲೇ ಹೇಳ್ಬೋದು. ತುಂಬ ಜನ ವಾಕಿಂಗಿಗೆ ಅಂತ ಬರ್ತಾರೆ ಇಲ್ಲಿ. ಅವ್ರದ್ದೇ ಆದ ಒಂದು ಸರೌಂಡಿಂಗ್ಸ್ ಇರುತ್ತೆ, ಅವ್ರವ್ರ ಫ್ರೆಂಡ್ಸ್ ಬಂದು ಮಾತಾಡ್ಕೊಂಡು ಹೋಗ್ತಿರ್ತಾರೆ. ನಮ್ಮ ಹುಡುಗರಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ನೆಕ್ಸ್ಟು ಆಗ್ಲೇ ಹೇಳ್ದಾಗೆ ಗ್ರೌಂಡಲ್ಲಿ ಆಟ ಆಡೋಕೆ ಸ್ಟಾರ್ಟ್ ಮಾಡಿದ್ರು. ಅಯ್ಯೋ ನನ್ನ ಪಿಳ್ಳೆ ಅಂತೂ ಚಿಕ್ಕೋನು ಬಿಡ್ತಾನೆ ಇಲ್ಲ, ಬಾಲ್ ಬೇಕು ಬಾಲ್ ಬೇಕು ಬಾಲ್ ಬೇಕು ಅಂತಿದ್ದ. ಇವರೆಲ್ಲ ಏನೋ ಹೊಸದಾಗಿ ಟ್ರೈನ್ ಮಾಡ್ತೀವಿ ಅಂತ ಹೇಳ್ಕೊಂಡು ಒಬ್ರಿಗೊಬ್ರು ಕೂ ಅಂತ ಓಡಾಡ್ತಿದ್ರು.
ಹಾ
ಅವನು ನನಗೆ ನೀವು ಆಟ ಆಡೋದೆಲ್ಲ ಆಡೋಕ್ಕಾಗಲ್ಲ, ನನ್ಗೆ ಈಗ ಬಾಲ್ ಬೇಕು ಅಂತ ಅವ್ನು ಬಾಲ್ ಕಡೆನೇ ನೋಡ್ತಾ ಇದ್ದ, ಎಷ್ಟು ಬೇಗ ಬಾಲ್ ಸಿಗುತ್ತೋ ಅಂತ. ಬಾಲ್ ಸಿಕ್ಕಿದೆ ತಡ ಹುಡ್ಗಂಗೆ ರಿಟರ್ನ್ ಬಾಲ್ ಕೊಡಬೇಕು ಅನ್ನೋಗಿದ್ದನ್ನೇ ಮರ್ತೋಗ್ಬಿಡ್ಬೇಕು, ಆ ರೀತಿ ಬಾಲ್ ನನಗೇ ಬೇಕು ಅನ್ನೋ ಥರ ಬಾಲ್ ಎತ್ಕೊಳ್ಳೋದು, ಆಟ ಆಡೋದು, ಇಷ್ಟೇ ಆಗೋಗಿತ್ತು ಒಂದು ಆಟಗಳು.
ಮನ್ವಿತ ಕೊಡಮ್ಮ. ಅನ್ವೇತ್
ಇವ್ರುಗಳೆಲ್ಲ ಬಾಲ್ ನಾವು ತೊಗೊಂಡೋಗಿರ್ಲಿಲ್ಲ, ನಿಜ ಹೇಳ್ಬೇಕಂದ್ರೆ ಪ್ಲ್ಯಾನ್ ಮಾಡಿ ಬಾಲ್ ತೊಗೊಂಡೋಗ್ಬೇಕಿತ್ತು, ಬಟ್ ಬಾಲ್ ತೊಗೊಂಡೋಗಿರ್ಲಿಲ್ಲ. ಇವ್ರುಗಳೆಲ್ಲ ಬಾಲ್ ತೊಗೊಂಡು ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ರು. ಆ ಬಾಲ್ ತಂದಿದ್ ಮಕ್ಳು ಪಾಪ ಇವ್ರಿಗೆ ಬಾಲ್ ಕೊಟ್ಟು ಅವ್ರು ನೋಡ್ತಾ ಇದ್ರು, ಇವ್ರು ಏನ್ ಆಡ್ತಾರಪ್ಪ, ನಮಗ್ ಕೊಡ್ತಾರಾ ಇಲ್ವಾ ಬಾಲ್ ಅನ್ನೋ ರೇಂಜ್ಗೆ. ನನ್ ಮಗ ಅಂತೂ ಸಖತ್ ಬಾಲ್ ಅಂದ್ರೆ ಇಷ್ಟ, ಹಾಗಾಗಿ ಅವನು ಬಾಲಲ್ಲಿ ಆಡ್ತಾ ಇರ್ತಾನೆ. ಮನೇಲಿ ಅವ್ರ ತಾತಂಗೆ ಯಾವಾಗ್ಲೂ ಕ್ಯಾಚ್ ಕ್ಯಾಚ್ ಆಟ ಆಡಿಸಿ ಅಭ್ಯಾಸ, ಹಾಗಾಗಿ ಬಾಲ್ ಅಂದ್ರೆ ಅವನಿಗೆ ಸ್ವಲ್ಪ ಇಷ್ಟ ಅಂತಾನೆ ಹೇಳ್ಬೋದು.
ಇಲ್ಲಿ ಪಾಪ ಕ್ಯಾಚ್ ಕೊಡು, ಪಾಪಗೆ. ಅನ್ವೇತ್ ಬಿಡು, ಪಾಪ ಕೊಡಮ್ಮ, ಪಾಪಗೆ.
ನೆಕ್ಸ್ಟ್ ನಾನೇ ಮಕ್ಳಿಗೆ ಇಲ್ಲ ಅವ್ರ ಬಾಲ್ ಅವ್ರಿಗೆ ಕೊಡ್ರಿ ಪ್ಲೀಸ್ ಕೊಡಿ ಅಂತ ಹೇಳಿ ಕರ್ಕೊಂಬಂದ್ ಕೊಡ್ಸಿದ್ರು ಅವರು ಮತ್ತೆ ಅದೇ ಕತೆ, ಒಬ್ರು ಆದ್ಮೇಲೆ ಒಬ್ರು ಈಸ್ಕೊಳ್ಳೋದು ಈಸ್ಕೊಳ್ಳೋದು.
ಪಾಪ ಕ್ಯಾಚ್ ಕೊಡು ಚಿಂಟು.
ಇವನಂತೂ ಬಿಡ್ತಾನೆ ಇಲ್ಲ ಬಾಲ್ನ. ಇವನ್ ಎತ್ಕೊಂಬಂದ್ ಎಸಿತಾನೆ ಚಕ್ ಅಂತ ಅವ್ರು ಎತ್ಕೊಂಡು ಓಡ್ತಾರೆ, ಮತ್ತೆ ಅವ್ರು ಎತ್ಕೊಂಡ್ ಬರ್ತಾರೆ, ಮತ್ತೆ ಇವ್ನು ಈಸ್ಕೋತಾನೆ. ಅಯ್ಯೋ ಇವ್ರ ಆಟ ಇದೇ ಆಗೋಗಿತ್ತು ಅಂತೂ ಇಂತೂ ಕೊನೆಗೆ ಒಬ್ರಿಗೊಬ್ರು ಪುಸ್ ಹೊಡೆದು ಪ್ಲೀಸ್ ಅವ್ರ ಬಾಲ್ನ ಅವ್ರಿಗೆ ಕೊಡಿ ಅಂತ ಹೇಳಿ ಅವ್ರ ಬಾಲ್ ಕೊಡ್ಸಿ ನೆಕ್ಸ್ಟ್ ಮೂವ್ ಆದ್ವಿ. ಸರಿ ಮನೆಗೆ ಹೋಗೋಣ ಅನ್ಕೊಂಡ್ವಿ. ಹಾಗೇನೆ ಇಲ್ಲಿ ತುಂಬಾ ಜನ ವಾಕಿಂಗಿಗೆ ಬರ್ತಾರೆ ಅಂತ ಹೇಳಿದ್ದಲ್ಲ, ತುಂಬಾ ಜನ ಇದ್ರು ವಾಕಿಂಗಲ್ಲಿ ಅಂತಾನೆ ಹೇಳ್ಬೋದು. ತುಂಬಾ ಜನ ಕೂತ್ಕೊಂಡು ಪಾರ್ಕಲ್ಲಿ ಮಾತಾಡ್ತಿರ್ತಾರೆ, ವಾಕ್ ಮುಗಿಸಿರ್ತಾರೆ, ಅವಾಗ ತಾನೇ ರೆಸ್ಟ್ ಮಾಡ್ತಿರ್ತಾರೆ ಅಂತಾನೆ ಹೇಳ್ಬೋದು. ಹಾಗೇನೆ ತುಂಬಾ ಜನ ಇಲ್ಲಿ ಹಟ್ ಹೌಸಲ್ಲಿ ಕುತ್ಕೊಂಡು ಮಾತಾಡ್ತಿರ್ತಾರೆ, ಫ್ರೆಂಡ್ಸ್ ಎಲ್ಲ ಹರಟೆ ಹೊಡಿತಿರ್ತಾರೆ. ತುಂಬಾ ವೆದರ್ ಚೆನ್ನಾಗಿದ್ದಿದ್ರಿಂದ ಈವ್ನಿಂಗ್ ಟೈಮಲ್ಲಿ ಫ್ರೆಶ್ ಗಾಳಿ ತಗೊಂಡು ಮಾತುಕತೆ ಆಡ್ಕೊಂಡು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋದಕ್ಕೆ ಜಸ್ಟ್ ತುಂಬ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಹಾ.
ಟಾಟಾ, ಬಾಬಾಯ್, ಸಿ you. ನಿಮ್ಗೇನಾದ್ರೂ ನಾವು ಪಾರ್ಕ್ ಹೋಗಿ ಬಂದಿದ್ದಂಥ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.